ಕೋಪಿದ ಕೋಳಿ ಮೈ ತುಂಬ ಬರೀ ಆಟಿಟ್ಯೂಡೇ ತೋರಿಸ್ತಾಳೆ.
ವಿಕ್ಕಿ ಅವರೇ, ವಿದ್ಯಾ ಕಾಲ್ ಮಾಡಿದ್ಲು. ಹ್ಮ್ ಇನ್ನೊಂದು ಹತ್ತು ನಿಮಿಷದಲ್ಲೇ ಯಾರು ರೀಚ್ ಆಗ್ತಾರಂತೆ, ಹೋಗಿ ಕರ್ಕೊಂಬನ್ನಿ ನೀವು.
ನಾನು ಡ್ಯೂಟಿಗೆ ಹೋಗ್ಬೇಕು, ಎಮರ್ಜೆನ್ಸಿ ಕೆಲಸ ಇದೆ. ನೀವು ಚಿಕನ್ ಅಂಗಡಿಗೆ ಹೋಗಲ್ಲ ಅಂತಲೇ ನಾನು ಅಂಗಡಿಗೆ ಹೋಗಿ ತಗೊಂಬಂದಿದ್ದು, ಇಲ್ಲ ಅಂದರೆ ನಾನು ಬರ್ತಾನೆ ಇರಲಿಲ್ಲ.
ವಿಕ್ಕಿ ಅವರೇ, ಇನ್ನೊಂದು ಟೆನ್ ಮಿನಿಟ್ಸ್ ಇದೆ, ಈಗ ಹೋಗು ಅಂದ್ರೆ ನಾನು ಹಿಂಗೆ ಹೋಗ್ಲಿ? ಆ?
ಆಟೋದಲ್ಲಿ ಹೋಗಿ.
ಈ ಮಾತು ನೀವು ಮೊದಲೇ ಹೇಳಿದ್ರೆ ನಾನು ಇಷ್ಟೊತ್ತಿಗೆ ನಾನು ಹೋಗ್ತಾ ಇದ್ದೆ ಕರ್ಕೊಂಬರಕ್ಕೆ. ಹ್ಮ್ ನೀವು ಮಾಡೋ ಕೆಲಸ ಎಲ್ಲ ಬರೀ ಇದೆ.
ರೀ ವಿನ್ಯಾಸ, ಹಿಂಗೆ ಹೋಗ್ತೀರಾ?
ಏನಾಗಿದೆ ಇದಕ್ಕೆ? ಚೆನ್ನಾಗಿದೆಯಲ್ಲ ಈ ಡ್ರೆಸ್ಸು?
ಆಚೆ ಹೋಗ್ತಿದ್ದೀರಲ್ಲ, ಬೇರೆ ಡ್ರೆಸ್ ಆದರೂ ಹಾಕೊಂಡು ಹೋಗಿ.
ಈಗಲೇ ಲೇಟ್ ಆಗಿದೆ, ಏನು ಹೋಗಲ್ಲ ಬಿಡಿ.
ವಿನ್ಯಾಸ, ನೀವು ಸ್ಲೀವ್ಲೆಸ್ ಹಾಕಿದ್ರ? ಹ್ಞೂ ಹೋಗಿ ಫಸ್ಟ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬನ್ನಿ. ನನಗೊತ್ತು ಈ ಡ್ರೆಸ್ ಅಂತೂ ಬೇಡ.
ನಾನು ಅನ್ಕೊಂಡ್ರೆ ಇಷ್ಟನೂ ಇಲ್ಲ ಅಂತಾರೆ, ಏನು ಅಂತಾರೆ ಅರ್ಥ ಆಗ್ತಿಲ್ಲಪ್ಪ. ಇವರೊಂದು ಅರ್ಥನೇ ಆಗಲ್ಲ. ಅಯ್ಯೋ ದೇವ್ರೆ, ಈಗಲೇ ಲೇಟ್ ಆಗಿದೆ. ಇವರು ಕರ್ಕೊಬರಲ್ಲ ಅಂತಾರೆ. ಬೇಗ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬರೋದೇ ಬೆಸ್ಟ್.
ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಒಂಚೂರು ಅರ್ಥನೇ ಮಾಡ್ಕೊಳಲ್ಲ ಅಂತಳಲ್ಲ ಇವಳು, ಏನು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ. ಥೂ, ಏನು ಮಾಡುದು? ಏನೇನೋ ಹೇಳಿದ್ರೆ ಏನೇನೋ ಮಾಡ್ತಾಳೆ, ನಾನು ಮಾಡೋದೇ ಹಿಂಗೆ ಹಂಗೆ ಅಂತ ವಾದ ಬೇರೆ ಮಾಡ್ತಾಳೆ. ಆಟಿಟ್ಯೂಡ್ ಅಂತೂ ಸಿಕ್ಕಾಪಟ್ಟೆ ಐತೆ, ಅದು ಹೆಂಗೆ ಇಳಿಸೋದು ಅಂತಾನೆ ಗೊತ್ತಾಗ್ತಿಲ್ಲ. ಇಳಿಸ್ತೀನಿ ಇಳಿಸ್ತೀನಿ. ದುಪ್ಪಟ್ಟ ಎಲ್ಲಿ?
ವಿಕ್ಕಿ ಅವರೇ, ನಿಮ್ಗೆ ಯಾಕೋ ಅತಿ ಆಯ್ತು ಅನಿಸ್ತಿದೆ. ಹಾ, ಈ ಡ್ರೆಸ್ಗೆಲ್ಲ ಏನಕ್ಕೆ ದುಪ್ಪಟ? ನಿಮ್ದೇನೋ ತುಂಬಾ ಅತಿ ಆಯ್ತಪ್ಪ.
ಕಾಲರ್ ಇದ್ರೆ ದುಪ್ಪಟ್ಟ ಹಾಕ್ಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ? ಹ್ಮ್ ನನ್ನದು ಅತಿ ಆಯಿತು ಅಂತಲೇ ಅಂದ್ಕೊಳ್ಳಿ. ಆದರೆ ಆಚೆ ಹೋಗುವಾಗ ಹೇಗೆ ಹೋಗ್ಬೇಕೋ ಹಾಗೆ ಹೋಗಬೇಕು, ಹೇಗೆ ಹೇಗೆ ಹೋಗೋದಲ್ಲ. ನಾವು ಹಾಕಿರೋ ಡ್ರೆಸ್ ನೋಡಿ ಗೌರವ ಕೊಡಬೇಕು. ಕೆಟ್ಟ ದೃಷ್ಟಿಯಲ್ಲಿ ಬಾಯಿ ಬಿಟ್ಕೊಂಡು ನೋಡೋ ಥರ ಇರಬಾರ್ದು. ನೀವು ಪೊಲೀಸ್ ಹೆಂಡತಿ ಅನ್ನೋದೇ ನೆನಪಿರಲಿ. ಲೇಟ್ ಆಗುತ್ತೆ, ಹೋಗ್ರಿ.
ಅಯ್ಯೋ ದೇವ್ರೆ, ಇವರಿಗೆ ಡ್ರೆಸ್ ಹಾಕೊಳ್ಳೋ ವಿಚಾರದಲ್ಲಿ ಮಾತ್ರ ನಾನು ಹೆಂಡತಿನೇ ಅಂತ ನೆನಪಾಗುತ್ತೆ. ಇಲ್ಲ ಅಂದರೆ ಈ ಯಾರು ಅಂತಾನೆ ಅಂತಾನೆ ಗೊತ್ತಾಗಲ್ಲ. ಒಳ್ಳೆ ಶತ್ರು ಅನ್ನೋ ಥರ ಮಾಡ್ತಾರೆ. ಯಾವುದಾದ್ರೂ ಗೋಡೆಗೆ ಹೋಗಿ ತಲೆ ಚಚ್ಕೊಂಬಿಡೋಣ ಅನಿಸ್ತಿದೆ ನನಗಂತೂ.
ಈಗ ಎಲ್ಲಿಂದ ಸಿಕ್ತು? ಹಾಂ, ಹುಡುಕಿದ್ರೆ ಎಲ್ಲನೂ ಸಿಗುತ್ತೆ. ಸುಮ್ಮನೆ ಹ್ಞೂ ಹಾಕ್ಕೊಳೋ ಬಿಟ್ಟು ಡ್ರೆಸ್ಗೆ ಮ್ಯಾಚ್ ಆಗ್ತಿದೆ ತಾನೆ, ಹಾಕೊಳ್ಳಿ. ಏಕೆ ವೇಲೇನೋ ಸೈಡ್ಗೆ ಕಕ್ಕ ತಗೊಂಡಿರೋದು, ಅದ್ರ ಜೊತೆ ಆ ಮ್ಯಾಚಿಂಗು ಈ ಮ್ಯಾಚಿಂಗು ಅಂತ ಎಲ್ಲ ಹುಡ್ಕಿ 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 ತಗೋತೀರಾ, ಹಾಕೊಳಕ್ಕಾಗಲ್ವಾ? ಹ್ಞೂ ಬೇಗ ಬನ್ನಿ. ಹ್ಞೂ ಡ್ರಾಪ್ ಮಾಡಿ ಹೋಗ್ತೀನಿ. ಕರ್ಕೊಂಬರೋ ಅಂದರೆ ನನಗೆ ಹಂಗೆ ಲೇಟ್ ಆಗ್ತಿದೆ, ಬೇಗ ಬನ್ನಿ. ಇಲ್ಲೇ ಒಂದು ಗಂಟೆ ಮಾಡಬೇಡಿ ನನಗೆ. ನನ್ನ ಗಾಡಿ ತೆಗಿಯೋ ಅಷ್ಟೊತ್ತಿಗೆ ನೀವು ಬರಬೇಕು ಹೊರಗಡೆ.
ಸರಿ ಆಯಿತು. ಇವ್ರು ಚಿಕನ್ ತಂದಿದ್ದಾರೆ, ಹಾಗೆ ವಾದ ಮಾಡ್ಕೊಂಡು ಕೂತಿದ್ದೀರಿ. ಹೋಗ್ಬಿಟ್ಟು ನೀರಲ್ಲಿ ಹಾಕಿ ಕ್ಲೀನಾಗಿ ಕವರ್ನೆಲ್ಲ ಎಸ್ಬಿಟ್ಟು ಹೋಗೋಣ.
ರೀ ವಿನ್ಯಾಸ್ ಅವರೇ, ನಿಮ್ಗೆ ಎಷ್ಟೊತ್ತಿ ಹೇಳಿತು, ಎಷ್ಟೊತ್ತು ಹಂಗಾಯ್ತು, ಲೇಟ್ ಆಯ್ತು, ಬನ್ರಿ. ಏನ್ರಿ ಮಾಡ್ತಾ ಇದ್ದೀರಾ ಒಳಗೆ? ರೆಡಿ ಆಗಿದ್ರ ತಾನೇ ಬರೋಕೇನೋ ಹೊರಕ್ಕೆ?
ಅಯ್ಯೋ ದೇವ್ರೆ, ಇವ್ರು ಐದು ನಿಮಿಷನೂ ಕಾಯಲ್ಲಪ್ಪ. ನಾನು ಒಳಗೆ ಇನ್ನೂ ಒಂದ್ಸರಿ ರೆಡಿ ಆಗ್ತಾ ಇದ್ದೀನ. ಹ್ಞೂ ಚಿಕನ್ ತಗೊಂಬಂದಿರೋದ ಎಲ್ಲನೂ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ಹಾಳಾಗೋದ್ರೆ ಏನಪ್ಪ ಮಾಡೋದು ಅಂತ ಹೋಗಿ ಚಿಕನ್ನೆಲ್ಲ ನೀರಿಗೆ ಹಾಕ್ಬಿಟ್ಟು ಎಲ್ಲ ಕವರ್ನೆಲ್ಲ ಎಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂದರೆ ಇವ್ರು ನೋಡಿದರೆ ಯಾವಾಗ ನೋಡಿದ್ರು ಅರ್ಜೆಂಟ್ ಮಾಡ್ತಾನೆ ಇರ್ತಾರೆ. ಏನು ಮಾಡೋದು ಅಂತಲೇ ಅರ್ಥ ಆಗಲ್ಲ. ಶ್ರೀ ವಿಕ್ಕಿ ಅವರೇ, ಬರ್ತಾ ಇದ್ದೀನಿ ತಡೀರಿ.
ಏನ್ರಿ ಬರೋದು? ಹ್ಞೂ ಈಗ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ನಾನು ಡ್ಯೂಟಿಗೆ ಹೋಗ್ಬೇಕು ಅಂತ ಅರ್ಜೆಂಟ್ ಅಂತ ಹೇಳಿದೀನಿ. ಅಷ್ಟು ಹೇಳಿದ್ರು ನೀವು ಒಳಗೆ ಏನ್ರಿ ಮಾಡ್ತಾ ಇದ್ದೀರಾ? ಬರ್ರಿ ಬೇಗ.
ಅಲ್ಲ ವಿಕ್ಕಿ ಅವರೇ, ಎಲ್ಲ ಕ್ಲೀನಾಗಿ ಎತ್ತಿಟ್ಬಿಟ್ಟು ಬರೋದು ಬೇಡವಾ? ನಾವು ಬರೋಷ್ಟೊತ್ತಿಗೆ ಲೇಟ್ ಆದರೆ ಏನು ಮಾಡೋಕ್ಕಾಗುತ್ತೆ? ನಿಮ್ಮ ಮಾವನ ಮಕ್ಕಳು ಎರಡು ನಿಮಿಷ ಕಾದರೆ ಏನೂ ಆಗಲ್ಲ ಬಿಡಿ.
ಅಲ್ಲ ಕಣ್ರಿ, ನಮ್ಮ ಮಾವನ ಮಕ್ಳು ಬಿಸಿಲಲ್ಲಿ ನಿಂತ್ಕೊಂಡ್ಬಿಟ್ಟು ಕಪ್ಪಾಗ್ಬಿಟ್ರೆ ಏನು ಮಾಡೋದು? ಅವ್ರೇನು ನಿಮ್ಮ ಥರ ಖರಾಬ್ ಫಿಗರಾ ಹ್ಞೂ ಅನ್ಕೊಂಬಿಟ್ರಾ ಬಿಸಿಲಲ್ಲಿ ಕ ನಿಲ್ಲೋಕೆ?
ಏನ್ರಿ ಅಂತೀರಾ? ನಾನು ಕರ ಫಿಗರಾ?
ಯಾಕ್ರಿ ಬಿಡ್ರಿ, ಥೋ ಇದ್ಯಾಕ್ರಿ ಪಬ್ಲಿಕ್ ಪ್ಲೇಸಲ್ಲೆಲ್ಲ ನಿಂತ್ಕೊಂಡು ಸೊಂಟ ಗಿಲ್ತೀರ? ಬಿಡ್ರಿ, ಅಯ್ಯಪ್ಪ ಥರ ಚಕ್ರಗಳೇ ಆಗುತ್ತೆ ಬಿಡ್ರಿ. ಹ್ಞೂ ಬನ್ನಿ, ಲೇಟ್ ಆಗುತ್ತೆ ಮೊದ್ಲೇನೆ, ಬಿಡ್ರಿ, ಕೈ ತೆಗಿರಿ.
ಆಹಾ, ಮತ್ತೆ ನೀವು ಮಾತಾಡೋದು ಮಾತ್ರ ಸರಿನಾ? ಏ, ಹೆಂಗ್ರಿ ಹೇಳ್ತೀರಾ ನೀವು ಖರಾಬ್ ಫಿಗರ್ ಅಂತ? ಹ್ಮ್ ಹೆಂಗ್ ಹೇಳ್ತೀರಾ? ನಿಮ್ಮ ಅತ್ತೆ ಮಕ್ಕಳು ನಿಮ್ಮ ಮಾವನ ಮಕ್ಕಳು ಅದು ಹೆಂಗಿದ್ದಾರೆ ಅಂತ ನಾನು ನೋಡ್ತೀನಿ ಬನ್ನಿ.
ಸರಿ ಆಯಿತು ಬನ್ನಿ, ಈಗ ಲೇಟ್ ಆಗ್ತಿದೆ ನನಗೆ. ಈ ದುಡ್ಡು ತೊಗೊಂಡು ಹೋಗ್ಬಿಟ್ಟು ಅವ್ರಿಗೆ ಏನೇನು ಬೇಕೆಲ್ಲ ಕೊಡಿಸಿ, ಜ್ಯೂಸ್ ಕುಡಿಸಿ, ಐಸ್ ಕ್ರೀಮ್ ಎಲ್ಲ ಕೊಡಿಸ್ಬಿಟ್ಟು ಕರ್ಕೊಂಬನ್ನಿ, ಸರಿನಾ?
ಬೇಡ, ನನ್ನ ಹತ್ರ ಇದೆ. ಅಲ್ಲ ವಿಕ್ಕಿ ಅವರೇ, ಒಂದೇ ಒಂದಿನ ಆದರೂ ಯಾವ ಥರ ಒಂದಿನ ಒಂದ್ಸಲನಾದ್ರು ನನ್ನನ್ನು ಆಚೆ ಕರ್ಕೊಂಡು ಹೋಗಿ ಏನು ಬೇಕು ತಗೊಳ್ಳಿ ಅಂತ ಹೇಳಿದ್ರ ನೀವು?
<laughs> ಹ್ಮ್, ನೀವೇ ನನ್ನ ಗರ್ಲ್ ಫ್ರೆಂಡಾ? ಹಾಂ, ಆಚೆ ಕರ್ಕೊಂಡು ಹೋಗ್ಬಿಟ್ಟು ಸುತ್ತಾಡ್ಸೋಕ್ಕೆ ಅಂತ ಆಸೆ ಎಲ್ಲ ಇಟ್ಕೋಬೇಡಿ, ತಗೊಳ್ರಿ. ನನ್ನ ಮಾವನ ಮಕ್ಳಿಗೆ ನಿಮ್ಮ ದುಡ್ಡೇನು ಖರ್ಚು ಮಾಡೋದೇನು ಬೇಡ, ನನ್ನ ದುಡ್ಡೇ ಎಲ್ಲ ಖರ್ಚು ಮಾಡಿಬಿಟ್ಟು ಕರ್ಕೊಂಬನ್ನಿ. ನನ್ನ ಡಾರ್ಲಿಂಗ್ಸ್ ಏನೇ ಕೇಳಿದ್ರು ಇಲ್ಲ ಅಂದಂಗೆಲ್ಲಾನು ಕೊಡಿಸಿ. ಇನ್ನೂ ಏನಾರ ಹೆಚ್ಚು ಕಮ್ಮಿ ದುಡ್ಡು ಬೇಕು ಅಂದಾಗಲೇ ನನಗೆ ಕಾಲ್ ಮಾಡಿ, ಸರಿನಾ? ಫೋನ್ ಪೇ ಮಾಡ್ತೀನಿ.
ಅಯ್ಯಯ್ಯೋ ದೇವ್ರೆ, ಇವರಂತೂ ಈ ಕಾಲಕ್ಕಂತೂ ಬದಲಾಗಲ್ಲ. ಇವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲೇ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಹಂಗೆ ಹಿಂಗೆ ಬಿಟ್ಟು ಹೋಗ್ತೀನಿ ಬಸ್ ಸ್ಟ್ಯಾಂಡಿಗೆ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಟ್ರು. ಇಲ್ಲಿಂದ ಹಿಂಗೆ ಹೋಗ್ಬಿಟ್ರು. ಈಗ ಫಸ್ಟ್ ಆಟೋ ಇಟ್ಕೊಂಡು ಬಸ್ ಸ್ಟಾಪಿಗೆ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಬರ್ಬೇಕು. ಎಲ್ಲಿ ಇವರೇ ಕಾಣ್ತಾನೆ ಇಲ್ವಲ್ಲ, ಎಲ್ಲಿ ಹುಡ್ಕಿದ್ರುವ? ಹ್ಮ್ ಎಲ್ಲಿ ಹೋದ್ರಪ್ಪ, ಎಲ್ಲಿ ನಿಂತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ. ಅದ್ಕೆ ಅದ್ಕೆ ವಿದ್ಯಾನಾ? ಏ ವಿದ್ಯಾ, ಇವ್ರೇನೆ ವಿಕ್ಕಿ ಮಾವನ ಹೆಂಡ್ತಿ? ಹೌದು. ಏನೇ ಹ್ಮ್ ನಿಂಗಿದ್ದಾಳಲ್ಲ ಇವಳು ಸಿಟಿ ಹುಡುಗಿ ಅಂತ ಹೇಳಿದ್ರು ಅತ್ತೆ, ನೋಡಿದ್ರೆ ಹಳ್ಳಿ ಗುಗ್ಗು ತರ ಇದ್ದಾಳೆ. ಇವಳಿಗಿಂತ ನಾನೇ ವಾಸಿಯಪ್ಪ. ಥು, ನನಗೇನ್ ಕಮ್ಮಿ ಆಗಿತ್ತು ಅಂತ ಮಾವ ನನ್ನನ್ ಬಿಟ್ಟು ಇವಳನ್ನ ಕಟ್ಕೊಂಡಿದ್ದಾಳೆ ಅಂತಾನೆ ಅರ್ಥ ಆಗ್ಲಿಲ್ಲಪ್ಪ. ಅಯ್ಯೋ, ಅದನ್ನ ನಿಮ್ ವಿಕ್ಕಿ ಮಾವನ ಹತ್ರನೇ ಕೇಳೋರಂತೆ ಬನ್ನಿ, ಇವಾಗ ಲೇಟ್ ಆಗುತ್ತೆ, ಹೋಗೋಣ ಮನೆಗೆ. ಎಷ್ಟು ದಿಮಾಕು ಇವಳಿಗೆ. ಹಾ ನೋಡು, ಹ್ಮ್ ನಮ್ಮ ಹತ್ರನೇ ಹೆಂಗ್ ಮಾತಾಡ್ತಾಳೆ ಇವಳು. ಅಯ್ಯೋ ಬಿಡೆ, ಹ್ಮ್ ಇವಳು ದಿಮಾಕಿದ್ರೆ ಇವಳಿಗಾಯ್ತು. ಬಾ ನೋಡೋಣ ಮುಂದೆ ಅವಳಿಗೈತೆ ಗ್ರಾಚಾರ ಬಿಡ್ಸೋದು ಹೆಂಗೆ ಅಂತ ನನಗೆ ಗೊತ್ತು. ಹ್ಮ್ ಅವಳಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ಬೇಕು ನಾವು. ಎಷ್ಟು ದಿಮಾಕ್ ಐತೆ ಅಲ್ವಾ ಇವಳಿಗೆ. ಅಯ್ಯೋ, ಅದಕ್ಕೆ ತಾನೇ ನಾವು ಬಂದಿರೋದು. ಸುಮ್ಮನೆ ವಿಕ್ಕಿ ಮಾವ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಜಾಗ ಎಲ್ಲ ನೋಡ್ಬೇಕು ಅಂತ ಸುಳ್ಳು ಹೇಳ್ಬಿಟ್ಟು ಬಂದಿರೋದು. ಹ್ಮ್ ಅಷ್ಟು ಸುಲಭವಾಗಿ ನಾವು ಹೋಗ್ತೀವಾ ಹೇಳು? ಕಡೆ ಇವಳಿಗೆ ಜಾಸ್ತಿನೇ ಕೊಬ್ಬೈತೆ, ಅದಕ್ಕೆ ಅತ್ತಿಗೆ ಇವಳು ಕಂಡ್ರೇನೆ ಆಗಲ್ಲ. ಆ ಮಾವ ನಮ್ಮನ್ನಿಬ್ರನ್ನ ಯಾರನ್ನಾರು ಒಬ್ರನ್ನ ಮದುವೆ ಬೇಕು, ಇವಳನ್ನ ಬಿಟ್ಬಿಟ್ಟು ಆ ರೀತಿ ಟಾರ್ಚರ್ ಕೊಡಬೇಕು ಇವಳನ್ನ. ಸರಿ ಸರಿ ಬಾ, ಅದಕ್ಕೂ ಏನಾರ ಒಂದು ನೋಡಕ್ ಬಿಡ್ತಾಳೆ. ನಾ ಬೇಗನೆ ಇವಳ ಜೊತೆಗೆ ಹೋಗ್ಬಿಟ್ಟು ಏನೇನು ಐಡಿಯಾ ಅಂತ ಇವ್ ನಾವಿಬ್ರು ಜೊತೆಗೆ ಹೋಗೋಣ, ಅವರಿಬ್ರು ಜೊತೆಗೆ ಬರಲಿ. ಆಟೋದಲ್ಲಿ ಬಂದಿದ್ದಾಳೆ ಅನ್ಸುತ್ತೆ. ಹ್ಞೂ ಮಾವ ಇದ್ದಿದ್ರೆ ನಮ್ಗೆ ಕರ್ಕೊಂಡು ಹೋಗೋಕ್ಕೆ ಏ ಕಾರ್ನಾರ ಪಾರ್ಕ್ ಮಾಡಿ ಕರ್ಕೊಂಬತ್ತಿದ್ದ. ಇವಳು ನೋಡು ಆಟೋದಲ್ಲಿ ಬಂದಾಳೆ, ದೊಡ್ಡ ಶ್ರೀಮಂತರು ಮಗಳಂತೆ, ಒಬ್ಳೆ ಮಗಂತೆ. ಆದರೆ ಇವಳು ನೋಡು ಒಂಥರ ಹಳ್ಳಿ ಗುಗ್ಗುತ್ತಾರೆ ಇದ್ದಾಳೆ. ಹ್ಞೂ ನಮ್ಮ ಲೆವೆಲ್ಗಂತೂ ಇಲ್ಲಕ್ಕೆ ಇಲ್ಲ ಹೇಳು ಬಿಡು. ಹೌದು ಕಣೆ, ಅದು ಹೆಂಗೆ ಮಾವ ಒಪ್ಕೊಂಡ್ರು ಅಂತಾನೆ ಅರ್ಥ ಆಗ್ತಿಲ್ಲ.
ಕಂಡಿಡಿಬೇಕು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಫಸ್ಟು ಹೋಗ್ಬಿಟ್ಟು ಏನೇನಂತ ಪ್ಲ್ಯಾನ್ ಮಾಡೋಣ. ಆಮೇಲೆ ಯಾಕೆ ಮಾವ ವಿಕ್ಕಿ ಮಾವ ಇವಳು ಮದುವೆ ಆದ ಅಂತಾನೆ ಗೊತ್ತಾಗ್ಲಿಲ್ಲ. ಹಾಂ, ನಮ್ಮನ್ನಿಬ್ಬರಲ್ಲೇ ಒಬ್ರನ್ನಾದ್ರೂ ಮದುವೆ ಆಗ್ಬೇಕಾಗಿತ್ತು. ಯಾಕೆ ಮದುವೆ ಆದ ಅಂತಾನೆ ತಿಳ್ಕೊಬೇಕು. ಮಾವ ಹ್ಞೂ ನೋಡು, ಹ್ಞೂ ಮಾವನು ಹಿಂಗೆ ಮೋಸ ಮಾಡಿಬಿಟ್ರು. ನಮ್ಮಿಬ್ರಲ್ಲಿ ಒಬ್ರನ್ನಾದ ಮದುವೆ ಮಾಡ್ತೀನಿ ಅಂತ ಹೇಳಿ ಅವಾಗಿನ ಸಣ್ಣ ಹುಡುಗರಿಂದ ನೀವೇ ನನ್ನ ಸೊಸೆ, ನೀವೇ ನನ್ನ ಸೊಸೆರು ಅಂತ ಹೇಳಿ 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 ಈಗ ನೋಡಿದ್ರೆ ಇವಳೇ ಸೊಸೆ ಅಂತ ಕರ್ಕೊಂಬಂದಿದ್ದಾರೆ. ಅತ್ತಿಗೊಂಚೂರು ಇಷ್ಟ ಇಲ್ಲ, ಮಾವನ್ಗೆ ಯಾ ಜಾಸ್ತಿ ಇಷ್ಟ ಅಂತ ಅತ್ತೆ ಹೇಳ್ತಿತ್ತು ನನ್ನ ಕುಟೆ. ಅತ್ತೆ ನಂತಗೂ ಹೇಳ್ತಿತ್ತು. ಹ್ಞೂ ಗಿರ್ಜಕ್ಕನ ಕುಟೆ ಮಾತಾಡ್ಬೇಕಾರೆ ನಾನು ಅಲ್ಲೇ ನಿಂತಿದ್ದೆ. ಗಿರ್ಜಾ ಆಂಟಿ ಹೇಳ್ತಾ ಇದ್ರು, ಬಿಡು ಹೋಗ್ಲಿ, ಇವಳು ಚೆನ್ನಾಗಿದ್ದಾಳೆ ಹಂಗೆ ಹಿಂಗೆ ಅಂತ ಹೇಳ್ತಿತ್ತು. ಆದರೆ ಅತ್ತೆ ಒಪ್ಕೊಂತೇ ಇರಲಿಲ್ಲ. ನಾನು ಅಂದ್ಕೊಂಡೆ ಅತ್ತಿಗೆ ಒಂಚೂರು ಇಷ್ಟ ಇಲ್ಲ, ಮಾವ ಒತ್ತಾಯ ಮಾಡಿ ಮುದ್ದೆ ಮಾಡಿಸಿದ್ದಾರೆ ಅಂತ. ಅತ್ತೆ ಏನೇನೋ ಟಾರ್ಚರ್ ಕೊಡ್ತಂತೆ. ಹಂಗಾದ್ರು ಆ ಮಾವ ಅತ್ತೆ ಜೊತೆ ಜಗಳ ಮಾಡಿ ಏನೇನೋ ಅಂದ್ರಂತೆ. ಎಲ್ಲೋ ಕಿವಿ ಸುದ್ದಿ ಬಂತು, ಅಲ್ಲೇ ಅಲ್ವಾ ಇರೋದು ನಾವು. ಹ್ಞೂ ಅದಕ್ಕೆ ಗಿರ್ಜಕ್ಕ ಯಾತಗ ಮಾತಾಡ್ತಿತ್ತು. ನಾನು ಹೋಗೋದರೆಗೆ ಕೇಳಿಸ್ಕೊಂಡೆ. ಅತ್ತೆ ಹತ್ರ ಸಿಕ್ಕಾಪಟ್ಟ ಮದುವೆ ಒಂದು ತಿರುಗ್ ದಿನನೇ ಅತ್ತೆನೂ ಮಾವ ಜಗಳ ಆಡಿದ್ರಂತೆ ಇವಳಿಂದ, ಗೊತ್ತಾ? ಅಯ್ಯೋ ಬರ್ರಿ, ಏನ್ ಮಾತಾಡ್ಕೊಂಡು ನಿಂತಿದ್ದೀರಾ? ಟೈಮ್ ಆಗುತ್ತೆ ಅಂತ ಹೇಳಿ ಇಷ್ಟೊತ್ತಾಗ ಕಾಯ್ದಿದ್ದಕ್ಕೆ ಅಯ್ಯೋ ಆಗದೇ ಇಲ್ಲ ಆಗದೇ ಇಲ್ಲ, ಸುಸ್ತಾಗ್ತೈತೆ, ಹಂಗಾಗ್ತೈತಿ ಹಿಂಗಾಗ್ತೈತಿ ಅಂದ್ರೆ ಇನ್ನೂ ನಿಂತಿದ್ರಲ್ಲ, ಬರ್ರಿ. ಹಾ ಬಂದ್ವಿ. ಅಯ್ಯೋ ಇವಳೊಬ್ಳು ಕಡೆ ಯಾವಾಗ ನೋಡಿದ್ರು ಕಿರಿಕಿರಿ ಮಾಡ್ತಾನೆ ಇರ್ತಾಳೆ ಇವಳೊಬ್ಳು. ಅಯ್ಯಯ್ಯೋ ಇವಳು ಬೇರೆ ನಮ್ಮ ಜೊತೆ ಗಂಟಾಕೊಂಬಂದ್ವಿ. ಅಯ್ಯೋ ಇವಳಿಲ್ಲ ಅನ್ನೋದು ಎಲ್ಲಿ ಬರೋಕ್ಕಾಗ್ತಿತ್ತು ಹೇಳು? ಅದಕ್ಕೋಸ್ಕರನೇ ಇವಳು ಕರ್ಕೊಂಬಂದಿದ್ದು ಅಷ್ಟೇಯ. ಕಡೆ ಬಾ, ಸುಮ್ಮನೆ ನಿಂತ್ಕೊಂಡು ಮಾತಾಡಿದ್ರೆ ಏನಾರ ಒಂದು ಏಳು ಡೌಟ್ ಹುಡುಕ್ತಾಳೆ, ಡೌಟ್ ರಾಣಿ. ಅದಕ್ಕೆ ಅದಕ್ಕೆ ಅಂತಾಳೆ ಮೆಲ್ಲಕ್ಕೆ. ಹ್ಞೂ ನಮ್ಮನ್ನೇನು ಮಾತಾಡಿಸ್ತಾನೆ ಇರಲಿಲ್ಲ ಮುಂಚೆ, ಈಗ ನೋಡಿದ್ರೆ ಅದಕ್ಕೆ ಅದಕ್ಕೆ ಅಂತ ಬಿಲ್ಡಪ್ ಬೇರೆ ಕೊಡ್ತಾಳೆ. ಬಾ ಹೋಗೋಣ. ಅಯ್ಯೋ ವಿದ್ಯಾ ಬಾ, ಲೇಟ್ ಆಗುತ್ತೆ, ಆಟೋಕ್ಕೆ ಕರ್ದಿ ಬುಕ್ ಮಾಡಿದ್ದೀನಿ, ಬರ್ತೈತೆ ಅಂತೆ. ಎರಡು ಆಟೋದಲ್ಲಿ ನಾವಿಬ್ರು ಒಂದು ಆಟೋದಲ್ಲೋ ಅವರಿಬ್ರು ಒಂದು ಆಟೋದಲ್ಲಿ ಬರಲಿ. ಹಾಂ ಬೇಗ ಹೋಗ್ಬಿಡೋಣ. ನಿಮ್ಮಣ್ಣ ಬೇರೆ ಏನೋ ಅಡುಗೆ ಮಾಡೋಕ್ಕೆ ಚಿಕನ್ ತಗೊಂಡಿಕ್ಬಿಟ್ಟಿದ್ದಾರೆ, ಅದು ಬೇರೆ ಫ್ರಿಜ್ಜಲ್ಲಿ ಇಕ್ಕಿಲ್ಲ, ಅಷ್ಟು ಲೇಟ್ ಆಯಿತು. ನಿಮ್ಮಣ್ಣ ಕರೆಯೋಷ್ಟೊತ್ತಿಗೆ ನಾನು ಬಿಟ್ಬಿಟ್ಟು ಬಂದೆ. ಬಾ ಬೇಗ ಹೋಗೋಣ. ಸರಿ ಆಯಿತು. ಅದಕ್ಕೆ ಇವ್ರು ನೋಡಿದರೆ ಯಾಕೋ ಮಾತಾಡ್ಕೊಂಡು ನಿಂತಿದ್ದಾರೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ಅಯ್ಯೋ ಆವಾಗ ನೋಡಿದ್ರೆ ಅಯ್ಯೋ ಬಿಸಿಲು, ಅಯ್ಯೋ ಬಿಸಿಲು, ಇಷ್ಟೋ ತನಕ ಬರೋದು ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇದ್ರು. ಈಗ ನೋಡಿದ್ರೆ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಬಂದು ನಿಂತ್ಕೋಬೇಕು ತಾನೇ ನಮ್ಮ ಜೊತೆ. ಅಲ್ಲಿ ನೋಡಿ ಹೆಂಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅವರು. ಅಯ್ಯೋ ನೀನೇನು ತಲೆ ಕೆಡಿಸ್ಕೊಳ್ಬೇಡ, ನಿಂತ್ಕೊಂಡು ಮಾತಾಡಬೇಕು ಅನ್ಸುತ್ತೆ, ಮಾತಾಡಲಿ ಬಿಡು. ಹ್ಞೂ ಬಂದೆ, ಆಟೋ ಬಂದಮೇಲೆ ಹತ್ಕೊಂಡು ಹೋದ್ರಾಯ್ತು. ಅದಕ್ಕೆ ಯಾಕೆ ನೀನು ಇಷ್ಟೊಂದು ಸಿಟ್ಟಾಗ್ತೀಯಾ? ಸುಮ್ಮನಿರು, ಏನು ಇಷ್ಟನೋ ಅವ್ರಿಗೆ ಅದು ಮಾಡ್ಕೊಂಬಿಡ್ಲಿ. ಅದಕ್ಕೆ ಅದಕ್ಕೆ ನಿಮ್ಮ ಕಂಡ್ರೆ ನನಗೆ ತುಂಬ ಇಷ್ಟ.